ಇದು ಗೋಬರ್ ಗ್ಯಾಸ್ ಇದೆ, ಸ್ಲರಿ ತರ ಸಗಣಿನ ಮಿಕ್ಸ್, ಸ್ಲರಿನ ಇದು ಸಗಣಿನ ಮಿಕ್ಸ್ ಮಾಡುವಂಥ ಟ್ಯಾಂಕಿ ನಾವು.
ಹಾಂ ಹಾಂ ಅದೇ ಸ್ಲರಿ ಅಂತ ಅದರ. ಹಾಂ ಟ್ಯಾಂಕ್ ಅಲ್ಲ. ಇಲ್ಲಿ ನಾವು ಗಮನಿಸಕ್ಕೆ ಇದು ಸೆಗಣಿ ತಂದು ಇಲ್ಲಿ ಹಾಕೋಣ ನೋಡಿ, ಇಲ್ಲಿ ಯಾವ ರೀತಿ ಸೆಗಣಿ ಹಾಕೋಣ ಅಂತ. ನೀವೀಗ ಸೆಗಣಿ ಎತ್ತಿಗೆ ರೆಡಿ ಮಾಡ್ತಾ ಒಳಗಲ್ಲ.
ಹೌದು,
ಓಕೆ, ಇದು ಅಂದರೆ ಈಗ ಹೆಂಗೆ ಅಂದರೆ ಈಗ ಸೆಗಣಿ ಅಂದರೆ ಈಗ ಇಲ್ಲಿಂದ ನೀವು ಡೈರೆಕ್ಟ್ ಸೆಗಣಿ ತಂದು ಇಲ್ಲಿಗೆ ಹಾಕೋದು.
ಈ ಇದು ಗೋಬರ್ ಗ್ಯಾಸ್ ಇದೆ, ಸ್ಲರಿ ತರ ಸಗಣಿನ ಮಿಕ್ಸ್, ಸ್ಲರಿನ ಇದು ಸಗಣಿನ ಮಿಕ್ಸ್ ಮಾಡುವಂಥ ಟ್ಯಾಂಕಿ ನಾವು.
ಹಾಂ ಹಾಂ ಅದೇ ಸ್ಲರಿ ಅಂತ ಅದರ. ಹಾಂ ಟ್ಯಾಂಕ್ ಅಲ್ಲ.
ಹಟ್ಟಿಂದ ಎಲ್ಲ ಸಗಣಿ ತೆಗೆದು ಈ ಗುಂಡಿಗೆ ಹಾಕುದು.
ಹಾಂ ಓಕೆ.
ಗುಂಡಿ ಹಾಕಿ ಈ ಟ್ಯಾಪನ್ನು ಬಿಟ್ಟು ಫುಲ್ಲು ಕಲಸಿ, ಮತ್ತು ಈ ಸೈಡ್ಲಿ ಒಂದು ಇದು ತೂತು ಉಂಟು, ಅದರಲ್ಲಿ ಡೈರೆಕ್ಟ್ ಇದರಲ್ಲಿ ಡೈರೆಕ್ಟ್ ಸ್ಲರಿ ಇದಕ್ಕೆ ಹೋದೆ, ಒಳಗೆ ಹೋದೆ.
ಹ್ಞೂ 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 ಹಾಂ ಓಕೆ, ಇಲ್ಲಿ ತೋರಿಸಿ ನೋಡಿ. ಓಕೆ ಓಕೆ ಹಾಂ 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 ನೋಡಿ, ಕೈ ತೊಳೆಯೋಕ್ಕೆಲ್ಲ ಅಲ್ಲೇ ನೀರು ಇರ್ತಲ್ಲ.
ಹೌದು ಸರಿ, ನಾವು ಸ್ವಲ್ಪ ಸುಲಭಕ್ಕೆಲ್ಲ ಇದು ಮಾಡುದು.
ಹಾಂ ಓಕೆ.
ಇದರ ಫುಲ್ಲು ಇದರಲ್ಲಿ ನಾವು ಫುಲ್ಲು ಸಗಣಿನ ಕಲಸಿ ಈ ಕಲಸಿ
ಹಾಂ ಹಾಂ ಇದು ಈಗ ಅಲ್ಲಿ ಅಲ್ಲಿ ಸೆಗಣಿ ಕಲಸಿ ನೀರು ಮಾಡಿ ಬಿಡುದಾ?
ಬಿಡುದು.
ಓಕೆ.
ಅದು ಇದು ಟ್ಯಾಂಕಿ, ಇದರದ್ದು ಗ್ಯಾಸದು, ಗೋಬರ್ ಗ್ಯಾಸ್ ಇದು.
ಓ ಇದು ಹಾಂ ಇದು ಟ್ಯಾಂಕ್ ಅಲ್ಲ.
ಇದನ್ನು ಕಲಸಿ ಸಗಣಿ ಇಲ್ಲಿಗೆ ಬಂದದೆ, ಈ ಟ್ಯಾಂಕಿಗೆ ಬಂದದೆ.
ಓಕೆ. ಹಾಂ ಇಲ್ಲಿ ಹಾಂ ಇಲ್ಲಿ ನೋಡಿ, ಅಂದರೆ ಇದು ಈಗ ಗೋಬರ್ ಗ್ಯಾಸ್, ಇದರಲ್ಲಿ ಈಗ ಗ್ಯಾಸ್ ಹೋಗ್ತಾ ಹೋದನಾ?
ಈ ಟ್ಯಾಂಕಿಲಿ ಇದು ಗ್ಯಾಸ್ ಹೋಗುದು ಪೈಪಲ್ಲಿ ಮನೆಗೆ.
ಅದು ಸ್ವಲ್ಪ ಜಾಗೃತಿ ಬೇಕದಲ್ಲ ಈ ಥರ ಎಲ್ಲ ಇರೋ ಮಕ್ಕಳೆಲ್ಲ ಇರ್ಕಾಕನ.
ಹೌದು, ಪರವಾಗಿಲ್ಲ. ಅಂದರೆ ದನಗೆಲ್ಲ ಬಂದರೆ ಸ್ವಲ್ಪ ಹಾಂಟ್ರೆಲ್ಲ ಸ್ವಲ್ಪ ತಿತ್ತಾದರೆ ಪೈಪ್ ಕಟ್ಟದಷ್ಟೇ, ಇಲ್ಲದ್ರೆ ಸಮಸ್ಯೆ ಅಲ್ಲೇ.
ಹೌದು. ಹಾಂ ಅದಕ್ಕೆ ಹಂಗೆ ನೀವು ಒಂದು ಒಂದು ಐಡಿಯಾ ಮಾಡೋಕ್ಕೆ ಬೇಕಾದ್ರೆ ಸೈಡಿಗೆ ಒಂದು ಸರ್ಕಲ್ ಥರ ಏನಾದ್ರು ಒಂದು ಬೇಲಿ ಥರನೂ ಕೂಡ ಮಾಡೋಕ್ಕಲ್ಲ, ಒಂದು ಇಷ್ಟು ಎತ್ತರಕ್ಕೆ ಮಕ್ಕಳೆಲ್ಲ ಬರೋಂಗೆ.
ಹಾಂ ಮಾಡಬೇಕು. ಹಾಂ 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 ಹಾಂ
ಓಕೆ, ಇದು ಈಗ ಗ್ಯಾಸ್ ಮನೆಗೆ ಹೋಗುವಂಥದ್ದಾ ಡೈರೆಕ್ಟ್?
ಹೌದು, ಇದು ಮನೆಗೆ ಹೋಗುವಂಥ ಪೈಪು.
ಓಕೆ, ಈ ಇಷ್ಟು ಸಣ್ಣ ಪೈಪ್ ಸಾಕಾದ?
ಸಾಕು, ಸಾಕದೆ ಹೋಗ್ತಾ ಇದೆ.
ಹಾಂ ಇದೆಲ್ಲ
ಇದರ ಇದು ಗ್ಯಾಸ್ ಉತ್ಪತ್ತಿ ಆದಂಗೆ ಅಲ್ಲಿ ಹೋಗ್ತಾ ಇದ್ದದೆ.
ಹಾಂ ಇದೆಲ್ಲ
ನಾವಲ್ಲಿ ಯೂಸ್ ಮಾಡ್ದಂಗೆ ಇಲ್ಲಿ ಗ್ಯಾಸ್ ಉತ್ಪತ್ತಿ ಆದಂಗೆ ಅಲ್ಲಿ ಗ್ಯಾಸ್ ನಾವು ಇದಕ್ಕೆ ನಾವು ಕಟ್ಟುವ ಹಂಗಿಲ್ಲ.
ಹಾಂ ಡೈರೆಕ್ಟ್ ಅಂದರೆ ಈಗ ನಾವು ಗ್ಯಾಸ್ ಅಂಡೆಂದ ಹೇಗೆ ಯೂಸ್ ಮಾಡುವೇನಾ?
ಕಟ್ಟುದಾದ್ರೆ ಇದು ಇಲ್ಲಿ ಕಟ್ಟಬೇಕು ಬೇಕಾದ್ರೆ ಅಂಡೆಯನ್ನು ಬೇಕಾದ್ರೆ ನಾವು ಇಲ್ಲಿಂದ ಕಟ್ಟರೆ ಫುಲ್ ಬ್ಲಾಕ್ ಇದಾದೆ, ಇಲ್ಲಿ ಸ್ಟಾಕ್ ಅದೇ ಅಂಡೆಯಲ್ಲಿ.
ಹಾಂ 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 ಓಕೆ. ಹಾಂ ಹಾಂ ಓಕೆ.
ಅಂಡೆ ಸ್ಟಾಕ್ ಜಾಸ್ತಿ ಗ್ಯಾಸ್ ಆದಂಗೆ ಅಲ್ಲಿ ಆ ಟ್ಯಾಂಕಿಗೆ ಸರಿ ಆಚೆ ಮುಗ್ದದೆ ಅಲ್ಲಿ.
ಹಾಂ ಹಾಂ ಅಂದರೆ ಈಗ ನೀವು ಸ್ಲರಿ ಅಂತ ಹೇಳಿದ್ರೆ ಈಗ ಅಲ್ಲಿಂದ ಬಂದು ಇಲ್ಲಿ ಗ್ಯಾಸ್ ಬಂದದಾ?
ಹೌದು, ಗ್ಯಾಸ್ ಉತ್ ಅದು ಸಗಣಿನ ಹಾಕುದು.
ಇಲ್ಲಿಂದ ಈಗ ಗ್ಯಾಸಿಗೆ ಡೈರೆಕ್ಟ್ ಉತ್ಪತ್ತಿ. ಹಾಂ
ಅಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಗ್ಯಾಸ್ ಉತ್ಪತ್ತಿ ಅದು.
ಓಕೆ.
ಹಾಂ, ಗ್ಯಾಸ್ ಉತ್ಪತ್ತಿಗೆ ಗ್ಯಾಸ್ ಮೇಲೆ ಹೋದೆ, ಇದರಲ್ಲಿ ಪೈಪಲ್ಲಿ ಹಾಂ ಹಾಗೆ ಹೋದೆ.
ಹಾಂ ಇಲ್ಲಿಂದ ಗ್ಯಾಸ್, ಹಾಂ ನಾವು ನಾರ್ಮಲ್ ಗ್ಯಾಸ್ ಹೆಂಗೆ ಯೂಸ್ ಮಾಡುವ ಅದೇ ಥರ. ಓಕೆ. ಹಾಂ
ಇದರಿಂದ ವೇಸ್ಟ್ ಸ್ಲರಿ ಇಟ್ಟಲ್ಲ, ಅದು ಆ ಟ್ಯಾಂಕಿಗೂ ಅದೇ.
ಹ್ಞೂ ಹಾಂ ಅಂದರೆ ಇದು ಟ್ಯಾಂಕಿ, ಹಾಂ ಅದರ ಮೇಲೆ ನೋಡಿ ನಾಯಿ ಗೂಡು ಕೂಡ ಮಾಡಿದ್ದಾರೆ.
ಅದೊಂದು ಅಡಿಲಿ ಒಂದು ಅಡಿ ಒಂದು ಟ್ಯಾಂಕ್ ಇಟ್ಟಾರೆ ಅಡಿಲಿ ಒಂದು. ಹಾಂ,
ಅಂದರೆ ಇದೆ ಅದರ ಕೆಳಗೆ ಟ್ಯಾಂಕಿಯಾ?
ಟ್ಯಾಂಕ್ ಇಡ್ತಾರೆ ಅಡಿಲಿ.
ಓಕೆ. ಅದು ಅಂದರೆ ಈಗ ಇದರದ್ದು ಎಕ್ಸ್ಟ್ರಾದ ಅದಕ್ಕೆ ಹೋದಾ ವೇಸ್ಟ್.
ಹಾಂ, ಅಷ್ಟೇ ವೇಸ್ಟ್ ಅದು. ಹಾಂ, ಇದು ಅದು ಅದಕ್ಕೆ ಹೋದೆ.
ಹಾಂ ಈಗ ಗ್ಯಾಸ್ದು ಏನೇ ವೇಸ್ಟ್ ಇದೆ ಅದೆಲ್ಲ ಅದಕ್ಕೆ.
ಹಾಂ, ಅಲ್ಲಿ ನಾವು ಡೈಲಿ ಇದಕ್ಕೆ ಸಗಣಿ ಹಾಕುವೆ, ಮೂರು ಬುಟ್ಟಿ ನಾಲ್ಕು ಬುಟ್ಟಿ ಸಗಣಿ ಡೈಲಿ ಹಾಕುವೆ ಹಾಗೆ.
ಓಕೆ, ಹೌದು ಹೌದು. ಹಾಂ ಓಕೆ. ಹಾಂ ಇಲ್ಲಿಂದ ವೇಸ್ಟ್ ಅದಕ್ಕೆ ಹೋದ.
ಹೌದು ಹೌದು,
ಈಗ ಅದರ ಸ್ಲರಿ ಮಾಡಿಕೆನಾ? ಓಕೆ, ಅಂದರೆ ಅದು ಇಲ್ಲಿ ಈಗ ಇದರಲ್ಲಿ.
ಅದು ವೇಸ್ಟ್ ಅದಲ್ಲಿ ಟ್ಯಾಂಕಿ.
ಹಾಂ ಅಂದರೆ ಈಗ ಅದರ ಹೆಂಗೆ ನೆಕ್ಸ್ಟ್
ಅದು ನೆಕ್ಸ್ಟಿಗೆ ಮತ್ತೊಂದು ಟ್ಯಾಂಕಿಗೆ ಹೋದೆ.
ಈಗ ಅಲ್ಲಿಂದಲೇ
ಅಲ್ಲಿಂದಲೇ ಜಸ್ಟ್ ಟ್ಯಾಂಕಿ ಪೈಪ್ ಹಾಕಿ ಮತ್ತೊಂದು ಟ್ಯಾಂಕಿ ಮಾಡಲ್ಲ ನಾವು ಆಚೆಲಿ, ಅದಕ್ಕೆ ಹೋದೆ.
ಹಾಂ ಅದರ ಒಳಗೇನಾ?
ಮತ್ತು ನಾವು ಈ ಹಟ್ಟಿ ತೊಳೆದ ನೀರೆಲ್ಲ ಡೈರೆಕ್ಟ್ ಆ ಟ್ಯಾಂಕಿಗೆ ಹೋದೆ.
ಹಾಂ ಯಾವುದು ಅಂದರೆ ಈಗ ಇಲ್ಲಿ ಆ ಕಡೆ ಇನ್ನೊಂದು ಟ್ಯಾಂಕ್ ಉಂಟಾ?
ಹಾಂ, ಆಚೆ ಟ್ಯಾಂಕಿ ಉಂಟು ಅಲ್ಲಿ, ದೊಡ್ಡದು ದೊಡ್ಡ ಟ್ಯಾಂಕಿ ಉಂಟು.
ಓಕೆ, ನಾನು ಹಂಗಾರೆ ಬೈ ಆ ಟ್ಯಾಂಕಿನ ಕೂಡ ನೋಡುವ. ಅಂದರೆ ಈಗ ಅಂದರೆ ಈಗ ಸ್ಲರಿ ಹಂಗೆ ತೋಟಕ್ಕೆ ಮಾಡುವಂಥದ್ದು ಇಲ್ಲಿ ಯಾವುದು ಇದಾ?
ಹಾಂ, ಇಲ್ಲಿ ಮಾಡುವಂಥದ್ದು ಇದು ತೋಟಕ್ಕೆ. ಹೌದು,
ಓಹೋ, ಹಾಂ ಇದು ಈಗ ನೀರಾ ಎಂತ ಇರಲಿ?
ಅಲ್ಲ ಇದು ಸ್ಲರಿ ನೀರು ತರ ಇದು ಹಟ್ಟಿ ತೊಳೆದದ್ದು, ಮತ್ತು ಟ್ಯಾಂಕ್ ಇದು ಗೋಬರ್ ಗ್ಯಾಸ್ ಸ್ಲರಿ.
ಹ್ಞೂ ಇಷ್ಟು. ಹಾಂ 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 ಓಕೆ. ಅಲ್ಲ ಇದು ಎಷ್ಟು ಮೇಲೆ ಉಂಟು ಅಂದರೆ ಈ ಥರ ನೀರು?
ದನಗಳ ಎಂಜಲು ಹಟ್ಟಿ ಫುಲ್ಲು ಬೇಕಾದ್ರೆ ಇದು ಪೈಪು ಒಳಗುಂಟು.
ಹಾಂ ಓಕೆ.
ಹಾಂ, ಇದು ಇರ್ತಂದ್ರೆ ಒಂದು ಎರಡು, ಇದೊಂದು ಎರಡು ಫೀಟ್ನ ರಿಂಗ್, ಒಂದು ಆರು ರಿಂಗ್ ಉಂಟು.
ಇದಂದರೆ ಎಷ್ಟು ಆಳ ಎಷ್ಟು? ಹಾಂ ಹಾಂ ಎರಡು ಫೀಟ್ನ ರಿಂಗ್ ಆರು ರಿಂಗ್ ಉಂಟಲ್ಲ.
ಆರು ರಿಂಗ್ ಉಂಟು ಸರಿ, ಹತ್ತು ಹನ್ನೆರಡು ಫೀಟ್ ಆಳ ಉಂಟು ಇದು.
ಓಕೆ, ಅಂದರೆ ಈಗ ನಾನು ಅಂದ್ಕೊಂಡೆ ಈಗ ಏನು ಹೈನುಗಾರಿಕೆ ಅಂತ ಹೇಳಿದ್ರೆ ಬರೀ ದನ ಸಾಕಲ್ಲ, ಅಷ್ಟು ಪರ್ಫೆಕ್ಟ್ ಉಂಟಲ್ಲ.
ಹಾಲು ಮಾತ್ರ ಅಲ್ಲ.
ಅಂದರೆ ಈಗ ಇಲ್ಲಿ ಆರು ರಿಂಗ್ ಉಂಟಲ್ಲ ಇದರೊಳಗೆ, ಒಂದು ಸಾಧಾರಣ ಬಾವಿ ಥರನೇ ಹೇಳೋದು.
ಹೌದು, ರಿಂಗು ಎರಡು ಫೀಟ್ ಆರು ರಿಂಗು ಹತ್ತು ಹನ್ನೆರಡು ಅಡಿ. ಹಾಂ, ಬಾವಿ ಥರ ಹತ್ತು ಫೀಟ್ ಅಗಲಲ್ಲಿ.
ಇದು ಈಗ ನೀರು ನೀವು ಬಿಟ್ಟದ ಅಥವಾ ಅದು ಆ ಕಡೆ ಹೆಂಗೆ ಅದು ಅಲ್ಲಿಂದ ಬರುವಂತ?
ಇದು ಬೇರೆ ಆ ಕಡೆಯಿಂದ ಬಂದ ಗೊಬ್ಬರ ಗ್ಯಾಸಿನ ಸ್ಲರಿನು, ಹಟ್ಟಿ ತೊಳೆದ ನೀರು, ದನಗಳ ಇಂಜಲು ಎಲ್ಲ ಮತ್ತು ಮೂತ್ರ ಎಲ್ಲ ಇದಕ್ಕೆ ಬಂದಿದೆ ಟ್ಯಾಂಕಿಗೆ.
ಹಾಂ ಹಾಂ ಇದಕ್ಕೆ ಬೀಳೋದಲ್ಲ.
ಹಾಂ
ಓಕೆ, ಅಂದರೆ ಈಗ ಇದು ದನದ ಎಲ್ಲ ವೇಸ್ಟ್, ಎಕ್ಸ್ಟ್ರಾ ನೀರೇನು ಬುಡಕಿಲ್ಲ.
ಹಾಂ ಹೌದು, ಎಷ್ಟು ನೀರು ಅಂತ ಬಿಟ್ಟು ಹಟ್ಟಿ ತೊಳೆದದ್ದು ಮತ್ತು ದನಗಳು ತೊಳೆದದ್ದು ಮತ್ತು ದನಗಳ ಮೂತ್ರ
ಹಾಂ ಹಾಂ ಅಂದರೆ ಇದೊಂದು ಥರ ಟ್ಯಾಂಕಿ ಥರ.
ಟ್ಯಾಂಕಿ ಥರ.
ಓಕೆ, ಈಗ ಒಂದು ಈಗ ಈಗ ಒಂದು ಸಾಧಾರಣ ಆರು ಆಯ್ತು ಹನ್ನೆರಡು ಫೀಟ್ ಹನ್ನೆರಡು ಫೀಟ್ ಉಂಟಲ್ಲ.
ಹನ್ನೆರಡು ಫೀಟ್ ಉಂಟು ಅಲ್ಲಿಗ. ಹ್ಞೂ
ಸ್ವಲ್ಪ ಇದು ಮಾತ್ರ ಜಾಗ್ರತೆ ಬೇಕಲ್ಲ, ನೀವು ಕಟ್ಟೆ ಸ್ವಲ್ಪ ಇಷ್ಟೇ ಹತ್ರ ಕಟ್ಟರೆ ಬೆಟರ್.
ಸ್ವಲ್ಪ ಹೌದು, ಇನ್ನು ಒಂದು ಮಾಡೋಕು ಮಾಡೋಕು ಆದರೆ ಮುಂದೆ ಇಲ್ಲಿ ಸ್ವಲ್ಪ ಹೈಟ್ ಇತ್ತು, ಈಗ ಇದು ಮಾಡಿ ಹಾಕ ನಾನು ಮಿಕ್ಸಿ ಹಾಕೊಂಡು ಸ್ವಲ್ಪ ಇದು ಕಡೆಗೆ ಆಗ್ತದೆ.
ಹಾಂ, ಈ ಮಣ್ಣು. ಓಕೆ, ಇದೆಂತ ಪೈಪ್ ಅಂದರೆ ಈಗ?
ಹ್ಞೂ ಇದು ಥರ ಇದರ ಒಳಗೆ ಒಂದೂವರೆ ಎಚ್ ಪಿದು ಸ್ಲರಿ ಪಂಪ್ ಉಂಟು ಒಳಗೆ, ಇದರ ಒಳಗೆ ಫುಲ್ ಒಳಗೆ ಪಂಪ್ ಉಂಟು, ನೀರಿನೊಳಗೆ ಪಂಪ್ ಉಂಟು,
ಹಾಂ, ಪಂಪ್ ಇದರ ಒಳಗೆ ನೀರಿನೊಳಗೆ ನೀವು ನೋಡಕ್ಕೆ ಯಾವ ರೀತಿ ಉಂಟು ಅಂತ ಫುಲ್ಲು.
ಇದರೊಳಗೆ ಸ್ಲರಿ ಪಂಪ್ ಉಂಟು ಒಳಗೆ ಅಡಿಲಿ.
ಇದೆಲ್ಲ ದನದ ಸೆಗಣಿಯ ನೀರು ಮತ್ತೆ ವೇಸ್ಟ್ ಏನೆಲ್ಲ ಉಂಟು ಎಲ್ಲ ಅದೇ ಅಲ್ಲ.
ಹೌದು
ಓಕೆ, ನಾರ್ಮಲ್ ಆಗಿ ಇದಕ್ಕೊಂದು ಸ್ವಲ್ಪ ಎತ್ತರ ಮಾಡ್ರೆ ಬೆಟರ್ ಕಟ್ಟೆ ಯಾಕೆ.
ಹೌದು, ಇನ್ನು ಮತ್ತೆ ನಾವು ಪೈಪೆಲ್ಲ ಬಿಟ್ಟವ ರೋಡೆಲ್ಲ ಇನ್ನು ಮೇಲೆ ಮಾಡೋಕ್ಕೆ ಬೇಕಾದ್ರೆ.
ಹಾಂ ಓಕೆ, ಈಗ ಅಲ್ಲಿ ಇಲ್ಲಿದು ಪಂಪ್ ಅಲ್ಲ.
ಹೌದು, ಪಂಪ್ ಇದು ಪಂಪ್ ಒಳಗೆ
ಹಾಂ, ಅದಕ್ಕೆ ಏನ ಸ್ಲರಿ ಮಾಡೋದು.
ಸರಿ, ಎಷ್ಟು ಗಟ್ಟಿ ಇದ್ದರೂ ಕೂಡ ಅದೆಲ್ಲ ಕಾಸನ್ನೆಲ್ಲ ಒಮ್ಮೆಗೆ ಎಳೆದು ಕೊಟ್ಟದೆ ಒಳಗಿಂದ.
ಓಕೆ, ಕರೆಂಟ್ ಪಂಪ್ ಥರ, ಕರೆಂಟ್ ಪಂಪ್ ಕರೆಂಟ್ ಪಂಪ್ ಅಲ್ಲ.
ಕರೆಂಟ್ ಪಂಪಿ ಕರೆಂಟೇ ಕರೆಂಟೇ ಇದು.
ಓಕೆ ಓಕೆ, ಅದನ್ನು ಈಗ ಇದು ಡೈರೆಕ್ಟ್ ತೋಟಕ್ಕೆ.
ಹಾಂ, ಪೈಪು ತೋಟಕ್ಕೆ ತೋಟಕ್ಕೆ ನಾವು ಇದು ಎರಡು ಇಂಚು ಎರಡು ಇಂಚು ಪೈಪು ನಾವು ಟೋಟ್ಲಿ ಅಲ್ಲಿ ಅಲ್ಲಿ ಕ್ಯೂ ಆರ್ ಸಿ ಸಿ hockey gate ಹೊಲಿಸಿ ಅಲ್ಲಿ ಒಂದು ಇಂಚಿ ಪೈಪನ್ನ ಕ್ಯೂ ಆರ್ ಸಿ ಹಾಕಿ ಬುಡ ಬುಡ ಸ್ಲರಿ ಹಿಡಿಯೋದು.
ಓಕೆ, ಹ್ಞೂ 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 ಹಾಂ ಹಾಂ ಸರಿ ಇದೆ. ಓಕೆ, ಈಗ ಗೊತ್ತಾಯ್ತು.
ಹಾಂ, ಎರಡು ಜನ ಸಾಕದೆ. ಹಾಂ ಹೌದು, ಇದ್ದರೆ ಕೆಲಸ ಏನಿಲ್ಲ.
ಅಲ್ಲ, ಈ ಥರ ವ್ಯವಸ್ಥೆ ಆಗಿ ಮಾಡ್ರೆ ಕೆಲಸ ಎಂತ ಉಂಟು, ಅಲ್ಲಿ ಹೋಗಿ ಡೈರೆಕ್ಟ್ ಹಿಡಿದು ಮಾತ್ರ
ಹಾಂ, ಕರೆಂಟ್ ಇದ್ದರೆ ಅಲ್ಲಿ ಎರಡು ಜನಕ್ಕೆ ಪೈಪ್ ಹಿಡಿದು ಒಂದು ಮೂರು ಗಂಟೆ ಫುಲ್ಲು ಒಳ್ಳೆ ವಾಲ್ಟೇಜ್ ಇದ್ದರೆ ಮೂರು ಗಂಟೆಲಿ ಕ್ಲೀನ್ ಆದೆ, ಒಂದು ಟ್ಯಾಂಕಿ ಕ್ಲೀನ್ ಮೂರು ಗಂಟೆಲಿ ಕ್ಲೀನ್ ಆದೆ.
ಕ್ಲೀನ್ ಆದಲ್ಲ. ಓ, ಇದು ಮೂರು ಗಂಟೆ ಕ್ಲೀನ್ ಆದಲ್ಲ.
ಸರ್ ಅದು ಒಳ್ಳೆ ಒಂದರ ಹೆಚ್ಚು ಒಳ್ಳೆ ಸ್ಪೀಡ್ ಉಂಟು ಪಂಪು ಕೂಡ.
ಓಹೋ, ಇದೀಗ ಈ ಒಂದು ಟ್ಯಾಂಕ್ ಇಷ್ಟು ಫುಲ್ ಹಾಕರೆ ಎಷ್ಟು ದಿನ ತಗೊಂಡೆ?
ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಬೇಕು. ಹ್ಞೂ ಹ್ಞೂ ಒಮ್ಮೆ ಫುಲ್ ಆದರೆ ಒಂದು ಮುನ್ನೂರು ಗಿಡ ನಾನ್ನೂರು ಗಿಡಕ್ಕೆಲ್ಲ ಒಮ್ಮೆ ಕ್ಲೀನ್ ಒಮ್ಮೆ ಕವರ್ ಅದೇ ಎಲ್ಲ.
ಅದೇ ಇಪ್ಪತ್ತು ದಿನ ತಗೊಂಡಲ್ಲ. ಹಾಂ, ನಾನ್ನೂರು ಗಿಡಕ್ಕೆ ಆದಲ್ಲ.
ಒಂದು ಒಂದು ಮುನ್ನೂರು ಗಿಡ ಎಲ್ಲ ಆರಾಮಲ್ಲಿ ಕವರ್ ಅದೇ.
ಅಂದರೆ ಒಂದು ಹದಿನೈದು ದಿನಕ್ಕೆ ಇಷ್ಟು ಫುಲ್ ಆದ ಹೇಳಿದ್ರೆ ಒಂದು ನೀವು ಈಗ ಒಂದೂವರೆ ಸಾವಿರ ಕಮ್ಮುಟ್ಟು ಹೇಳಿದ್ರೆ ಒಂದು ತಿಂಗಳಲ್ಲಿ ಎರಡು ಸರ್ತಿ ಹಾಕಕ್ಕೆ ಅಂತ.
ಹಾಂ ಹಾಂ ಸರ್ ನಾವು ಟೋಟ್ಲ್ ಒಂದು ಮೂ ಎರಡೂವರೆ ಸಾವಿರ ಕಮ್ಮಿ ಉಂಟು.
ಹಾಂ, ಎರಡು ಉಂಟಲ್ಲ. ಓಕೆ, ಹಾಂ, ಅಂದರೆ ಒಂದು ಒಂದು ತಿಂಗಳಲ್ಲಿ ಒಂದು ಎರಡು ಸರ್ತಿ ಹಾಕಬೇಕು.
ಹಾಂ, ಎರಡು ಸರ್ತಿ ಬಿಡಿಸಿ ಸಿಕ್ಕಿದೆ,
ಓಕೆ, ಇಷ್ಟು ನೀರು ಮಾತ್ರ ಮೇಲೆ ಹುಟ್ಟುತ್ತೆ ಅಂದರೆ ನಾನು ಅನಿಸಿದೆ ನೀವು ಗುಂಡಿ ಥರ ಒಂದು ಈಗ ಒಂದು ಸಣ್ಣದಿರೋದು ಅಂತ, ಬಟ್ ಇದು ಸಾಧಾರಣ ಬಾವಿನಷ್ಟೇ ಆಗಲ್ಲ ಉಂಟಲ್ಲ.
ಸ್ವಲ್ಪ ಇರ್ತದೆ ಬಾವಿನಷ್ಟು ಒಂದು ಇತ್ತು.
Okay, almost ಏನು ಗೋಬರ್ ಗ್ಯಾಸ್ ಈ ಥರ ಸ್ಥಳೀಯರ ಮಕ್ಕನ ಅಷ್ಟು ನೀಟ್ನೆಸ್ ಬೇಕು, ಅಷ್ಟು ಕ್ಲಿಯರ್ ಆಗಿ ಇರೋಕಲ್ಲ.
ಬೇಕು, ಹೌದು.
ಓಕೆ, ನೀವು ಆಗ ಒಂದು ಹೇಳಿದ್ರಿ ಈಗ ಬಾತರ್ ಕಾಕನ, ಅಂದರೆ ಈಗ ದನಕ್ಕೆ ಯಾವ ಎಷ್ಟು ಕಾಸ್ಟ್ ಅದೇ ಅಂದರೆ ಈಗ ಇನ್ಸೂರೆನ್ಸ್
ಇನ್ಸೂರೆನ್ಸ್ ದನಗಳಿಗೆ ನಾವು ಇನ್ಸೂರೆನ್ಸ್ ಮಾಡಿ ಒಂದು ದನಕ್ಕೆ ಈಗ ಮೂವತ್ತು ಸಾವಿರ ಐವತ್ತು ಸಾವಿರ ಬೇರೆ ಬೇರೆ ರೇಟ್ಲಿ ಮಾಡ್ತೇವೆ.
ಹಾಂ ಹಾಂ ಹ್ಞೂ ಓಕೆ.
ಈಗಂದರೆ ಒಂದು ನಾವು ಒಂದು ಎ ಬಿ ಎಸ್ ಈಗ ಆಗ ನಾವು ತೋರಿಸಿದ ದನ ಅಂತಲ್ಲ, ಅದೆಲ್ಲ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ಹಾಲು ಕೊಡೋ ದನ, ಅದಕ್ಕೆಲ್ಲ ಒಂದು ಐವತ್ತು ಸಾವಿರ ರೂಪಾಯಿ ಎಲ್ಲ ಇನ್ಸೂರೆನ್ಸ್ ಮಾಡುವ ಈಗ.
ಹಾಂ ಹೌದು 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 ಹಾಂ ಹಾಂ ಇನ್ಶೂರ್ ಅಲ್ಲ, ಐವತ್ತು ಸಾವಿರ ಇನ್ಶೂರ್ ಮಾಡು ಅಂತ ಹೇಳಿದರೆ ಅದಕ್ಕೆ ಅದಕ್ಕೊಂದು ಎಷ್ಟು?
ಐವತ್ತು ಸಾವಿರ ಇನ್ಸೂರೆನ್ಸ್ ಮಾಡಿ ಮಾಡಿದ್ರೆ ಅದಕ್ಕೆ ಒಂದು ಅದಕ್ಕೆ ಈಗ ನಾ ವ್ಯಾಲ್ಯೂಷನ್ ಒಂದು ಲಕ್ಷ ಒಂದು ಇಪ್ಪತ್ತೆಲ್ಲ ಎಲ್ಲ ರೇಟು ಎಲ್ಲ ಉಂಟು.
ಒಂದು ಇಪ್ಪತ್ತಿದ್ದಲ್ಲ.
ಯಾಕೆಂದರೆ ಈಗ ಮಾಮೂಲಿ ಮಿನಿಮಮ್ಮು ಒಂದು ಲೀಟ್ರಿಗೆ ಮೂರು ಸಾವಿರ ಎಲ್ಲ ನಡೀತುಂಟು ಲೀಟ್ರಿಗೆ, ಒಂದು ದನ ಲೀಟ್ರಿಗೆ ತೊಂಬತ್ತು ಸಾವಿರ ತೊಂಬತ್ತಾರು.
ಓಕೆ ನೋಡಿ. ಹಾಂ ಓಕೆ ಓಕೆ
ಈಗ ಒಂದು ಥರ ನಾವು ದೂರದಿಂದೆಲ್ಲ ಪರ್ಚೇಸ್ ಮಾಡಿದ್ರೆ ಒಂದು ಇಪ್ಪತ್ತು ಎಲ್ಲ ಹೇಳುದು, ಒಳ್ಳೆ ರೇಟ್ ಇದೆ ನಾವು ದನದ ಮೇಲೆ.
ಒಂದು ಇಪ್ಪತ್ತು ಅಲ್ಲ. ಗಮನಿಸಕ್ಕೆ ನಾವೊಂದೊಂದು ಬೈಕ್ ಇಸ್ಕೊಂಡ್ರೆ ಅಥವಾ ನನ್ನ ಕಡೆ ಎರಡು ಲಕ್ಷದ ಬೈಕ್ ಕೊಟ್ಟು ಒಂದೂವರೆ ಲಕ್ಷ ಬೈಕ್ ಕೊಟ್ಟಿದ್ರು, ಒಟ್ಟು ಒಂದು ದನಕ್ಕೆ ಒಂದೂವರೆ ಲಕ್ಷ ಹುಟ್ಟದ ಕಾಕನ ಏಳು ದನ ಕಾಕನ ಹೆಂಗೆ ಅದೇ ಅಂತ ಅಂದರೆ.
ಹಾಂ ಹೌದು. ನಾವು ನೋಡಿ ಮತ್ತೆ ಬೇರೆ ನೋಡಿ ಇದು ಪಂಜಾಬ್ ಬ್ರೀಡ್ ಎಲ್ಲ ನೋಡ್ತೇವೆ ಎಲ್ಲ ಯೂಟ್ಯೂಬಲ್ಲೆಲ್ಲ ಬಂದರೆ ಎಲ್ಲ ಹಾಕ್ತೇವೆ ಪಂಜಾಬ್ ಬ್ರೀಡ್.
ಹಾಂ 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 ಹೌದು ಹಾಂ ಹೌದು
ಮತ್ತು ಇದು ಇದು ತಮಿಳ್ನಾಡು ಈರೋಡು ಅಲ್ಲಿ ಎಲ್ಲ ಹೋದರೆ ಒಂದು ಇಪ್ಪತ್ತು ಒಂದೂವರೆ ಎರಡು ಲಕ್ಷದವರೆಗೆಲ್ಲ ದನ ಮೇಲೆ ಡಿಪೆಂಡ್ ದನ ಇದೆ ಅಷ್ಟು ಇದೆ ರೇಟು.
ಈ ಹಾಂ ಓಕೆ ಹಾಂ ಹಾಂ ದನದ ಮೇಲೆ ಇದೆ ಅದು ಡಿಪೆಂಡ್ ಇದೆಲ್ಲ. ಓಕೆ, ಹಾಗಾಗಿ Hainugarike ಇರುವಂಥದ್ದು ಹಿಂಗೆ ನೋಡಿಕ್ಕೆ ಈಸಿ ಅಂತ ನಾವು ಹೇಳೇನೋ ಅಷ್ಟೇ ಕಷ್ಟ ಕೂಡ ಇರ್ತದೆ.
ಹಾಗೆ ಕಷ್ಟ ಸ್ವಲ್ಪ ಮತ್ತೆ ಒಂದು ನಾವೊಂದು ಅದೊಂದು ಥರ
ಬಟ್ ಹಾಂ ನಾರ್ಮಲ್ ಆಗಿ ಜನರು ನಾವು ಬದುಕಬೇಕನ ಈಗ ಹಳ್ಳಿ ಸೈಡಲ್ಲೆಲ್ಲ ಈ ಥರದ್ದೇ ಬದುಕಿದ್ರೆ ಬೆಟರ್, ಆರೋಗ್ಯಕ್ಕೂ ಒಳ್ಳೆಯದಿದೆ ಮತ್ತು ನಮ್ಮ ಕೆಲಸ ಕಾರ್ಯಗಳಿಗೆ ಬಾಕಿದು ಕೂಡ ಒಟ್ಟಿಗೆ ಮಾಡ್ಕೊಂಡಿದ್ದಲ್ಲ.
ಖುಷಿ ಒಂಥರ ತ ಹಾಂ ಹೌದು, ಆರೋಗ್ಯಕ್ಕೆ ಒಳ್ಳೆಯದೇ ಎಲ್ಲ.
ಓಕೆ, ಆಲ್ಮೋಸ್ಟ್ ಎಲ್ಲ ಮಾಹಿತಿನ ತಿಳಿಸಿ ಅಂತ ಹೇಳಕ್ಕೆ.
I will show you ತುಪ್ಪ.
ಹಾಂ ನೀವು ಬನ್ನಿ
ಆತ್ಲೆ.
ವಿಡಿಯೋ ಹೊಟ್ಟಲ್ಲ,
ಹಾ.
ಹಿಂದೆ ಯಾರೋ ಅದು? ಏ,
ಬಾ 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 ಆಚೆ
ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಐದು ನೀ ಮೈನ್.
ಬಾ ನೀ ಬಾ,
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲಿ ನಾ ಜನ ಕಮ್ಮಿ ಅದ ನೋಡು.
ನೀವ ಎಲ್ಲಿ ಹೋದ್ರು ತಪ್ಪಿಸು. ಇದು ಯಾವುದೋ ಒಂದು ಸೈಡ್ ಆಗ್ತದೆ
ನಮಸ್ಕಾರ ಕಣ ನೀನು.
ಹಿಂಗೆ ಯಾಕಂತಲ್ಲ
ಹಾಂ, ಹಂಗೆ ಸಾಕು.
ಹಂಗಾರೆ ಇಲ್ಲಿ ಜನ ಬಾಪು, ಇಲ್ಲಿ ನೀವು ಈಚೆ ಬನ್ನಿ.
ಸ್ವಲ್ಪ ಈಚೆ ಹಾಕು. ಅದೇ ಈಚೆ.
ಓಕೆ.
ಇದ್ದ ಹಾಗೇನೆ ಚಂದ ಹೀಗೆ ನಾವೆಲ್ಲ.